ಅಯ್ಯ ನಿಮ್ಮ ಶರಣರ ಬರವಿಂಗೆ ಗುಡಿ ತೋರಣ ಕಟ್ಟುವೆ, ಅಯ್ಯ ನಿಮ್ಮ ಶರಣರ ಬರವಿಂಗೆ ಮುಡುಹಿನಲ್ಲಿ ಪಟ್ಟವ ಕಟ್ಟುವೆ, ಅಯ್ಯ ನಿಮ್ಮ ಶರಣರೆನ್ನ ಮನೆಗೆ ಬಂದಡೆ ಅವರ ಶ್ರೀಪಾದವನೆನ್ನ ಹೃದಯದಲ್ಲಿ ಬಗೆದಿಟ್ಟುಕೊಂಬೆ ಕಾಣ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರು ಒಂದು ಈ ವಚನದ ತಾತ್ಪರ್ಯ, ಹರಿವ ನೀರು, ಬೀಸುವ ಗಾಳಿ, ಉರಿವ ಸೂರ್ಯ, ಹೊತ್ತಿರುವ ಭೂಮಿ ಎಂದಾದರೂ ಬೇಸರ ಮಾಡಿಕೊಂಡಿವೆಯೇ? ಅಂದಾಗ ಗಾಳಿ, ನೀರು, ಬೆಳಕು, ಭೂಮಿ ಕೊಟ್ಟ ಬೆಳೆಯನ್ನು ಅನುಭವಿಸುತ್ತಿರುವ ನಮಗೇಕೆ ಬೇಸರವಾಗಬೇಕು? ಶ್ರಮದಲ್ಲಿ ಸಿರಿಯನ್ನು ಕಾಣುವ ಸಂಸ್ಕೃತಿ ನಮ್ಮದಾಗಬೇಕು ಎಂದು ಅಕ್ಕ ಮಹಾದೇವಿಯವರು ತಮ್ಮ ವಚನದ ಮೂಲಕ ಎಲ್ಲರಿಗೂ ಸಂದೇಶವನ್ನು ಸಾರಿದ್ದಾರೆ. ಶರಣು ಶರಣಾರ್ಥಿ. ಧನ್ಯವಾದಗಳು.